Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಸೈಡ್ ಫಿಟ್ಟಿಂಗ್ನ ಯಾವ ರೀತಿ ಮಾಡಬೇಕು ಬ್ಲೌಸ್ದು ಸ್ಟಿಚಿಂಗ್ ಆದಮೇಲೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಹಾಗೆಯೇ ಬೆಲ್ಟ್ ಪಟ್ಟಿನ ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ತೋರಿಸಿದೆ. ಸೊ ಈ ವಿಡಿಯೋದಲ್ಲಿ ಸೈಡ್ ಫಿಟ್ಟಿಂಗ್ನ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಫಸ್ಟ್ ಎರಡು ಸೈಡ್ ಕೂಡ ಸ್ಟ್ರೈಟನ್ನೇ ಇಟ್ಕೊಂಡು ಹೊಲಿಗೆನ ಹಾಕೋಬೇಕು. ನೀವು ಓವರ್ಲಾಕ್ ಇದೆ ಅಂತಂದರೆ ಓವರ್ಲಾಕ್ ಮಾಡ್ಕೋಬೋದು, ಓವರ್ಲಾಕ್ ಇಲ್ಲ ಅಂತಂದರೆ ಈ ರೀತಿ ಬ್ಲೌಸ್ನ ಮೇಲ್ಗಡೆನೇ ಇಟ್ಟು ಎರಡನ್ನೂ ಕೂಡ ಒಂದು ಸಮನಾಗಿ ಇಟ್ಕೊಂಡು ಫಸ್ಟು ಒಂದು ಹೊಲಿಗೆನ ಹಾಕೋಬಿಡಿ. ಇದಾದಮೇಲೆ ನೀವು ಸೈಡ್ ಫಿಟ್ಟಿಂಗ್ನ ಮಾರ್ಕ್ ಮಾಡ್ಕೋಬೋದು. ನೋಡಿ, ಫ್ರಂಟು ಮತ್ತು ಬ್ಯಾಕ್ ಎರಡು ಸೈಡ್ ಕೂಡ ಫಸ್ಟ್ ಈ ರೀತಿ ಇಟ್ಕೊಂಡು ಒಂದು ಸಮನಾಗಿ ಹೊಲಿಗೆನ ಹಾಕೋಬೇಕು. ನೋಡಿ, ಇವಾಗ ಇದಾದಮೇಲೆ ನಾನು ಯಾವ ರೀತಿ ಸೈಡ್ ಫಿಟ್ಟಿಂಗ್ನ ಮಾಡಬೇಕು ಅಂತ ತೋರಿಸ್ತೀನಿ. ಫಸ್ಟ್ ಇದನ್ನೆಲ್ಲ ಸ್ವಲ್ಪ ಎಡ್ಜಸ್ಸಲ್ಲಿ ಕಟಿಂಗ್ ಮಾಡಿ ತೆಗೆದುಬಿಡೋಣ. ಎಕ್ಸ್ಟ್ರಾ ಬಟ್ಟೆ ಇರುತ್ತೆ ಅಲ್ವಾ, ಅದನ್ನು ಈ ರೀತಿ ಕಟಿಂಗ್ ಮಾಡಿ ತೆಗೆದುಬಿಡಬೇಕು. ಇವಾಗ ನೋಡಿ, ಇದನ್ನು ಉಲ್ಟಾ ತೆಗೆದ್ರೆ ನಿಮಗೆ ಅಲ್ಲಿ ಯಾವುದೇ ರೀತಿ ಕೂಳೆ ಅನ್ನೋದು ಇರೋದಿಲ್ಲ. ಆವಾಗ ಬ್ಲೌಸ್ ಅನ್ನೋದು ಫಿನಿಶಿಂಗ್ ಅನ್ನೋದು ನೀಟಾಗಿರುತ್ತೆ. ನೀವು ಭುಜನೂ ಕೂಡ ಇದೇ ರೀತಿ ಸ್ಟಿಚ್ ಮಾಡ್ಕೋಬೋದು, ಪ್ರತಿಯೊಂದನ್ನು ಕೂಡ ಇನ್ವಿಸಿಬಲ್ ಆಗಿ ಸ್ಟಿಚ್ ಮಾಡ್ಕೋಬೋದು. ಹಾಗ ಹಾಗಾಗಿ ಬ್ಲೌಸ್ ಕೂಡ ತುಂಬಾ ನೀಟಾಗಿ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇಲ್ಲಿ ಓವರ್ಲಾಕ್ ಮಾಡಲಿಲ್ಲ ಅಂತಂದರೂ ಕೂಡ ನಿಮಗೆ ಪರ್ಫೆಕ್ಟಾಗಿ ಬ್ಲೌಸ್ ಅನ್ನೋದು ನೀಟಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಪರ್ಫೆಕ್ಟಾಗಿ ಯಾವ ರೀತಿ ಮಾಡಬೇಕು ಅಂತ. ಇವಾಗ ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟಿಂದ ಫಸ್ಟ್ ಸ್ಲೀವ್ಸ್ ವಿಡ್ತ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಮುಂಭಾಗದ ಸ್ಲೀವ್ಸಿನ ದಪ್ಪ ಎಷ್ಟಿದೆ ಅನ್ನೋದನ್ನು ಫಸ್ಟ್ ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ಬ್ಲೌಸ್ನ ಫಸ್ಟ್ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡಾದ್ಮೇಲೆ ಇದು ಕಾಜಾಪಟ್ಟಿ ಸೈಡ್ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಕಾಜಾಪಟ್ಟಿ ಸೈಡ್ಗೆ ಅದೇ ನೀವು ಅಳತೆ ಬ್ಲೌಸಲ್ಲಿ ಕೂಡ ಕಾಜಾಪಟ್ಟಿ ಸ್ಟ ಸೈಡೇನೆ ತಗೋಬೇಕು. ಇದಾದಮೇಲೆ ಸ್ಲೀವ್ಸ್ನ ಮುಂಭಾಗಕ್ಕೆ ಫಸ್ಟ್ ಮಾರ್ಕ್ ಮಾಡ್ಕೊಳ್ಳಿ. ಈ ರೀತಿ ಸ್ವಲ್ಪ ಟೈಟಾಗಿ ಎಳೆದಿಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಬ್ಲೌಸ್ ಅನ್ನೋದು ಯಾವುದೇ ರೀತಿ ಗೊನ್ನಾಗಿರಬಾರ್ದು. ಆ ರೀತಿ ನೀಟಾಗಿ ಒಂದು ಸಲ ಐರನ್ ಮಾಡ್ಕೊಬಿಡಿ. ನಿಮಗೆ ಅಳತೆ ಬ್ಲೌಸ್ ಏನಾದರೂ ಗೊನ್ನಿತ್ತು ಅಂದರೆ ಐರನ್ ಮಾಡ್ಕೊಳ್ಳಿ, ಅವಾಗ ನಿಮಗೆ ಕರೆಕ್ಟಾಗಿ ಅಳತೆ ಅನ್ನೋದು ಪರ್ಫೆಕ್ಟಾಗಿ ಸಿಗುತ್ತೆ. ನೋಡಿ, ಮಧ್ಯ ಸ್ಲೀವ್ಸ್ನು ಕೂಡ ಈ ರೀತಿ ಫೋಲ್ಡ್ ಮಾಡಿ ಮಾರ್ಕ್ ಮಾಡ್ಕೊಳ್ಳಿ. ಯಾಕಂದರೆ ಮಧ್ಯ ಸ್ಲೀವ್ಸ್ ಹತ್ರ ಕೂಡ ರಿಂಕಲ್ಸ್ ಅನ್ನೋದು ಬರುತ್ತೆ. ಹಾಗಾಗಿ ಮಧ್ಯ ಸ್ಲೀವ್ಸ್ನು ಕೂಡ ನೀವು ಕಂಪಲ್ಸರಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳೇಬೇಕು. ಇದಾದಮೇಲೆ ಭುಜದಿಂದ ಹಾರ್ಮೋಲ್ ಜಾಯಿಂಟ್ವರೆಗೂ ಕೂಡ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಈ ರೀತಿ ಭುಜದಿಂದ ಹಾರ್ಮೋಲ್ ಜಾಯಿಂಟ್ ಬಂದಿರುತ್ತೆ ಅಲ್ವ, ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಅದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಕಾಜಾಪಟ್ಟಿ ಸೈಡ್ ಇದ್ದರೆ ಕಾಜಾಪಟ್ಟಿ ಸೈಡು, ಇಲ್ಲಾಂದರೆ ಉಕ್ಸ್ಪಟ್ಟಿ ಸೈಡ್ ಇದ್ದರೆ ಉಕ್ಸ್ಪಟ್ಟಿ ಸೈಡು ಈ ರೀತಿ ಇಟ್ಕೊಂಡು ಸ್ವಲ್ಪ ಟೈಟಾಗಿ ಎಳೆದಿಟ್ಕೋಬೇಕು. ಯಾಕಂದರೆ ಅಲ್ಲಿ ನೆರಿಗೆ ಇರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಟೈಟಾಗಿ ಈ ರೀತಿ ಎಳೆದಿಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ.
ನೀವು ಫಸ್ಟ್ ಕಟಿಂಗ್ ಮಾಡುವಾಗಲೇ ಮಾರ್ಕ್ ಮಾಡೋದ್ಕಿಂತ ನೀವು ಸ್ಟಿಚಿಂಗ್ ಆದಮೇಲೆ ಮಾರ್ಕ್ ಮಾಡಿದ್ರೆ ನಿಮಗೆ ಅಳತೆ ಅನ್ನೋದು ಪರ್ಫೆಕ್ಟಾಗಿ ಸಿಗುತ್ತೆ. ಆವಾಗ ಬ್ಲೌಸ್ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಬರುತ್ತೆ. ನೋಡಿ, ಇವಾಗ ಸ್ಲೀವ್ನ ಮಧ್ಯದ ಸಾರಿ ಬ್ಲೌಸ್ನ ಮಧ್ಯದಲ್ಲೂ ಕೂಡ ಈ ರೀತಿ ಇಟ್ಕೋಬೇಕು. ನಾವು ಎಲ್ಲಿ ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ವ, ಅಲ್ಲೂ ಕೂಡ ಇಟ್ಕೊಂಡು ಇವಾಗ ಸ್ಟ್ರೈಟ್ ಲೈನ್ ಹಾಕೊಂಡ್ರೆ ನಿಮಗೆ ಸೈಡ್ ಫಿಟ್ಟಿಂಗ್ ಅನ್ನೋದು ರೆಡಿಯಾಗೋಗುತ್ತೆ. ತುಂಬಾ ಈಸಿಯಾಗಿ ಮಾಡ್ಬೋದು. ಹಾಗೆಯೇ ಬಿಗಿನರ್ಸ್ ಕೂಡ ಟ್ರೈ ಮಾಡಿ, ಬೆ ತುಂಬಾ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನಿಮ್ಗೆ ಯಾವುದೇ ರೀತಿ ಅಲ್ಟ್ರೇಷನ್ ಅನ್ನೋದು ಬ್ಲೌಸ್ನಲ್ಲಿ ಬರೋದಿಲ್ಲ. ಫಸ್ಟ್ ನೀವು ಸ್ಟಿಚ್ ಮಾಡಿದಾಗಲೇ ನಿಮಗೆ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ, ಯಾವುದೇ ರೀತಿ ಅಲ್ಟ್ರೇಷನ್ ಕೂಡ ಬರೋದಿಲ್ಲ. ಅದಾದಮೇಲೆ ರಿಂಕಲ್ಸು ಮತ್ತು ಶೋಲ್ಡರ್ ಡ್ರಾಪ್ ಕೂಡ ಆಗೋದಿಲ್ಲ. ನೀವು ಹಾರ್ಮೋಲ್ ಹತ್ರ ಲೂಸ್ ಮಾಡಿದ್ರೆ ಮಾತ್ರ ರಿಂಕಲ್ಸು ಮತ್ತು ಶೋಲ್ಡರ್ ಡ್ರಾಪ್ ಆಗೋದು, ಇಲ್ಲ ಅಂತಂದರೆ ಯಾವುದೇ ರೀತಿ ರಿಂಕಲ್ಸ್ ಕೂಡ ಆಗೋದಿಲ್ಲ. ಹಾಗೆಯೇ ಶೋಲ್ಡರ್ ಡ್ರಾಪ್ ಅಂತೂ ಖಂಡಿತ ಆಗೋದೇ ಇಲ್ಲ. ನಾನು ಇವಾಗ ತೋರಿಸೋಂಥ ಮೆಥಡ್ನಲ್ಲಿ ನೀವು ಕಟಿಂಗು ಸ್ಟಿಚಿಂಗು ಮಾಡಿದ್ರಿ ಅಂದರೆ ನಿಮಗೆ ಶೋಲ್ಡರ್ ಡ್ರಾಪ್ ಅನ್ನೋ ಮಾತೇ ಇಲ್ಲ. ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಇದಕ್ಕೆ ಎರಡು ಹೊಲಿಗೆನ ಹಾಕೋತಾ ಇದ್ದೀನಿ ಪಕ್ಕ ಪಕ್ಕ. ಇದಾದಮೇಲೆ ಎರ್ಜ್ಗೆ ಒಂದು ಹೊಲಿಗೆನ ಹಾಕೋಬೋದು. ನಾಲ್ಕು ಹೊಲಿಗೆ ಹಾಕ್ತೀನಿ ನಾನು. ಸೊ ನಮ್ಮ ನಿಮಗೆ ವೀಡಿಯೋ ಲೆಂತ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಮೂರು ಹೊಲಿಗೆನ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಹೊಲಿಗೆನ ಪೂರ್ತಿಯಾಗಿ ಹಾಕಾದ್ಮೇಲೆ ಎರ್ಜಸ್ಸಲ್ಲೂ ಕೂಡ ಈ ರೀತಿ ನೀಟಾಗಿ ಇಟ್ಕೊಂಡು ಹಾಕೊಳ್ಳಿ. ಆವಾಗ ನಿಮಗೆ ಬಟ್ಟೆ ಆ ಕಡೆ ಈ ಕಡೆ ಹೋಗೋದಿಲ್ಲ. ಎರ್ಜಸ್ಸಲ್ಲೂ ಕೂಡ ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಕೆಳಗಡೆ ದಾರ ತೀರೋಗಿತ್ತು, ಹಾಗಾಗಿ ಬೇರೆ ದಾರನ ಹಾಕ್ಕೊಂಡಿದ್ದೀನಿ. ವಿಡಿಯೋ ನಿಮಗೆ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ನೋಡಿ, ಈ ರೀತಿ ಪ್ಲಸ್ ಮಾರ್ಕಲ್ಲಿ ನಿಮಗೆ ಬಂದರೆ ಬ್ಲೌಸ್ ಕರೆಕ್ಟ್ ಇದೆ ಅಂತ. Thank you for watching.